ನಿನ್ನ ಮಾತನ್ನ, ನಿನ್ನ ನಾಲಿಗೆಯನ್ನ ನೀನು ಕಾದುಕೊಂಡರೆ ನಿನ್ನ ಆಶೀರ್ವಾದವನ್ನ ಕಾದುಕೊಳ್ಳುತ್ತಿ ಎಂಬುದು. ಒಬ್ಬನ ಜೀವಿತ ಯಾವ ರೀತಿ ಉಳ್ಳದಾಗಿದೆ ಎನ್ನುವಂಥದ್ದು ತೀರ್ಮಾನಿಸುವಂಥದ್ದು ಅವನ ಬಾಯ ಮಾತುಗಳಾಗಿರ್ತದೆ. ಇವತ್ತು ಅನೇಕರಲ್ಲಿ ಯಾಕೆ ಮಾತುಗಳಲ್ಲಿ ದೇವರ ಕೃಪೆ ಇಲ್ಲ, ಯಾಕೆ ಮಾತುಗಳಲ್ಲಿ ದೇವರ ಭಯ ಇಲ್ಲ, ಯಾಕೆ ಮಾತುಗಳಲ್ಲಿ ಅಭಿಷೇಕ ಇಲ್ಲ ಅಂತ ಹೇಳಿದ್ರೆ ಒಳಗೊಂದು ಹೊರಗೊಂದು ಮಾತಾಡ್ತಾರೆ. ಹಾಗಾದ್ರೆ ಇವತ್ತು ದೇವರ ಮಕ್ಕಳೇ, ನಮ್ಮ ನಾಲಿಗೆಯಿಂದ ಮಾಡುವ ಪ್ರಾರ್ಥನೆ ದೇವರ ಸಮ್ಮುಖದಲ್ಲಿ ತಲುಪಬೇಕಾ? ನಾವು ಆಡುವಂತ ಒಂದೊಂದು ಮಾತುಗಳು ನಮಗೆ ಏಳಿಗೆ, ಆಶೀರ್ವಾದ, ಉದ್ಧಾರ, ಬಿಡುಗಡೆ, ಅನುಗ್ರಹವನ್ನು ತರಬೇಕಾ? ಇವತ್ತಿಂದ ಒಂದು ತೀರ್ಮಾನ ತೆಗೆದುಕೊಳ್ಳ್ರಿ. ದೇವರೇ, ನನ್ನ ನಾಲಿಗೆಗೆ ನಾನು ಕಡಿವಾಣ ಹಾಕುತ್ತೇನೆ, ನನ್ನ ಮಾತುಗಳ ಕುರಿತಾಗಿ ನಾನು ಎಚ್ಚರಿಕೆ ಉಳ್ಳವನಾಗಿರುತ್ತೇನೆ, ಆ ಕೃಪೆ ನನಗೆ ದಯಪಾಲಿಸು ಎಂಬುದಾಗಿ ಕೈಗಳೆತ್ತಿ ಗಟ್ಟಿಯಾಗಿ ಹೇಳೋಣ. ಹಾಲೆಲೂಯಾ.